ನಂದಿನಿ, ಏನಾಯ್ತು ನಂದಿನಿ? ಮಾತಾಡ್ ನಂದಿನಿ, ಮಾತಾಡು ನಂದಿನಿ, ಮಾತಾಡ್ ನಂದಿನಿ, ಮಾತಾಡ್.
ಆಕಾಶ್, ನಂದಿನಿ ಏನಾಯ್ತು?
ಪ್ರಭಾಕರ್,
ಯಾಕೆ ಹಿಂಗ ಆಡ್ತಿದ್ದಾಳೆ?
ಪ್ರಭಾಕರ್ ಏನಾಯ್ತು ಅಂತ ನಂಗೂ ಗೊತ್ತಾಯ್ತಲ್ಲ ಪ್ರಭಾಕರ್. ಹೊಟ್ಟೆ ನೋವು ಅಂತ ಒದ್ದಾಡ್ತಾ ಇದ್ದಾಳೆ. ಮೊದಲು ಆಸ್ಪತ್ರೆ ಕರ್ಕೊಂಡು ನಡಿ, ಮೊದಲು ಆಸ್ಪತ್ರೆ ಕರ್ಕೊಂಡು ನಡಿ.
ಹೊರಗಡೆ ಪೊಲೀಸ್ ಜೀಪ್ ಐತೆ, ಬಾ ಕರ್ಕೊ ಹೋಗೋಣ. ಹೊರಗಡೆ ಪೊಲೀಸ್ ಜೀಪ್ ಐತೆ.
ರೀ ರೀ, ಏನ್ರಿ ಏನ್ರಿ ಇದು? ಮನೆಗ್ ಬಂದು ಎಷ್ಟು ದಿನ ಆಗಿದೆ, ಎಲ್ಲಿ ನೋಡಿದ್ರೆ ಯಾರ್ಯಾರೋ ಹುಡುಗಿರ್ ಜೊತೆ ಹಾಡ್ಕೊಂಡು ಕುಡ್ಕೊಂಡಿದ್ದೀರಲ್ರಿ. ರೀ, ನಿಮ್ದಮ್ಮಯ್ಯ ಅಂತೀನಿ, ಬನ್ರಿ ಮನೆಗೆ ಹೋಗೋಣ, ಬನ್ರಿ.
ಏಯ್, ಯಾರೇ ನೀನು ಇಲ್ಲಿ ಬರಕ್ ಕೇಳಿದ್ದು? ನಾನು ಆಡ್ಕೊಂಡಾದ್ರೂ ಇರ್ತೀನಿ, ಕುಣ್ಕೊಂಡಾದ್ರೂ ಇರ್ತೀನಿ, ಅದನ್ ಕೇಳಕ್ ನೀನ್ ಯಾರೇ?
ನಾನು ನಾನ್ ಯಾರ? ನೀವೇ ಅಗ್ನಿ ಸಾಕ್ಷಿಯಾಗಿ ತಾಲಿ ಕಟ್ಟು ಮದ್ವೆ ಮಾಡ್ಕೊಂಡಿರೋ ನಿಮ್ಮ ಹೆಂಡತಿ ಕಣ್ರಿ. ನೋಡಿ, ನಿಮಗ್ ನನ್ನ ಮೇಲೆ ಕೋಪ ಇದ್ರೆ ಹೊಡೀರಿ, ಬೈರಿ, ಮನೆಗ್ ಬಂದು ನೀವೇನ್ ಬೇಕಾದ್ರೂ ಶಿಕ್ಷೆ ಕೊಡಿ. ದಯವಿಟ್ಟು ಈಗ ಮನೆಗೆ ಹೋಗೋಣ, ಬನ್ರಿ ಬನ್ರಿ.
ಏಯ್, ಮನೆ ಅಂತೆ ಮನೆ, ಯಾರ ಮನೆಗೆ? ಯಾರೇ ನೀನು? ಹೆಂಡ್ತಿ ಅಂತ ಹೆಂಡ್ತಿ, ಹೊಲ್ಸಾಗಿರೋ ನಿನ್ನ ಹತ್ರ ಬಂದು ಮಲ್ಕೊಂಡು ಸಂಸಾರ ಮಾಡಕ್ ನನ್ಗೆ ಇಷ್ಟ ಇಲ್ಲ ಕಣೆ.
ಹೌದು ರೀ,
ಏಯ್ ತೊಲಗೆ ನಾಯಿ.
ನಾವುಗಳು ನಾಯಿನೇ. ಯಾಕೆ ಹೇಳಿ? ನೀವು ಕುಡ್ಕೊಂಡ್ ಬರ್ಲಿ, ಎಷ್ಟೊತ್ತಿಗೆ ಬರ್ಲಿ, ಏನೇ ಮಾಡ್ಕೊಂಡು ಬರ್ಲಿ, ನನ್ನ ಗಂಡ ಬಂದಿಲ್ಲ ಅಂತ ಮನೆ ಬಾಗ್ಲು ಕಾಯ್ಕೊಂಡಿರ್ತೀವಿ ನೋಡು. ನಿಜವಾಗ್ಲೂ ನಾವು ನಾಯಿಗಳೇ ಕಣ್ರಿ. ನೀವ್ ಯಾವ ಪರಿಸ್ಥಿತಿಲೇ ಬಂದ್ರು ಹೊಟ್ಟೆ ತುಂಬ ಊಟ ಹಾಕಿ ನಿಮಗ್ ಸುಖ ಕೊಡ್ತೀವಿ ನೋಡಿ. ನಾವು ನಿಜವಾಗ್ಲೂ ನಾಯಿಗಳೇ ಕಣ್ರಿ, ನಾಯಿಗಳೇ. ನೋಡಿ, ನಿಮಗ್ ನನ್ ಮೇಲೆ ಏನ್ ಕೋಪ ಇದ್ರು ಪರವಾಗಿಲ್ಲ, ದಯವಿಟ್ಟು ಬನ್ರಿ ಮನೆಗ್ ಹೋಗೋಣ, ಬನ್ರಿ ಬನ್ರಿ ಮನೆಗ್ ಹೋಗೋಣ.
ಏಯ್ ಬಿಡೆ, ಮನೆಗ್ ಬಂದು ನಿನ್ನ ಹತ್ರ ಮಲ್ಗಿ ಸಂಸಾರ ಮಾಡಕ್ಕೆ ನನ್ಗೆ ಇಷ್ಟ ಇಲ್ಲ ನೋಡ. ನೀನ್ ಯಾವ ಸತ್ತು ಮನೇಲಿ ಮಲ್ಗಿರ್ತೀಯೋ ಅದನ್ ನಾನ್ ನೋಡ್ ಕಣ್ಣಾರ ನೋಡ್ತೀನೋ ಅವತ್ತೇ ಕಣೆ ಮನೆಗ್ ಬರೋದು.
ರೀ
ಅಲ್ಲಿವರೆಗೂ ನಾನ್ ಮನೆಗ್ ಬರೋದಿಲ್ಲ.
ರೀ ಬೇಡ ರೀ. ನೋಡಿ, ನಾನ್ ಮಾತ್ರ ಇವ್ರಗಳ ಜೊತೆ ಹೋಗೋದಕ್ ಬಿಡೋದಿಲ್ಲ. ಕಟ್ಕೊಂಡಿರೋ ಹೆಂಡತಿ ಇರ್ಬೇಕಾದ್ರೆ ಯಾವ ಹಳೆಯವಳ ಜೊತೆ ಹೋಗೋದ್ ನಾನ್ ಬಿಡಲ್ಲ ರೀ. ಬೇಡ ಗಂಟಿನ ಬನ್ರಿ ಮನೆಗ್ ಹೋಗೋಣ, ಬನ್ರಿ.
ಏಯ್ ಬಿಡೆ, ಕಮಾನ್ ಜುಲಿ, ಕಮಾನ್.
ರೀ ರೀ ನಿಮ್ದಮ್ಮ ಅಂತೀನಿ,
ಕಣ್ಣೀರಲ್ಲೇ ಹುಟ್ಟಿದ ತಾವರೆ ಹೆಣ್ಣು ಎಂಬ ಹೂವು, ಕಣ್ಣೀರಲ್ಲೇ ಹುಟ್ಟಿದ ತಾವರೆ ಹೆಣ್ಣು ಎಂಬ ಹೂವು, ಉಡುಗೊರೆ ಒಂದೇ ಅವಳ ಬಾಳಲಿ ನಿಟ್ಟುಸಿರು ನೋವು, ನಿಟ್ಟುಸಿರು ನೋವು, ನಿಟ್ಟುಸಿರು ನೋವು.
<laughs> ಸುನೀತಾ, ನಿನ್ನ ಈ ಸ್ಥಿತಿಲಿ ನೋಡ್ಬೇಕು ಅಂತಾನೆ ತುಂಬಾ ತುಂಬಾ ದಿನದಿಂದ ಕಾಯ್ತಾ ಇದೆ. ಹೇಗಿದೆ ಸುನೀತಾ ಈ ಆದಿತ್ಯನ ಕೈ ಚಳಕ? <laughs>
ಥು, ಪಾಪಿ, ಸಾಕ್ ನಿಲ್ಸ ಈ ನಗುನ. ಅಲ್ವೋ, ನನ್ನ ಸಂಸಾರದಲ್ಲಿ ಹುಳಿ ಹಿಂಡಿ ನನ್ನ ಗಂಡನ ಬೀದಿ ಹೆಣ್ಣು ಮಕ್ಳ ಜೊತೆ ತಲೆ ಹಿಡಿಯೋದಕ್ಕೆ ಅದೆಷ್ಟು ದಿನದಿಂದ ವಂಚಾಗ್ತಿದ್ದ ನೀಚ.
ಏ ಸುನೀತಾ, ಇನ್ನೊಂದು ಮಾತಾಡಿದ್ರೆ ಅನ್ನಾಗೆ ಕೊಲ್ಲೂರುದಿಲ್ಲ ಹುಷಾರ್. ಹೆಂಗಸಾದ ನಿನಗೆ ಇಷ್ಟೊಂದಿರ್ಬೇಕಾದ್ರೆ ಇನ್ನ ನಾನು ಗಂಡಸು ಕಡೆ, ಮೀಸೆ ಮೀಸೆ ಬಿಟ್ಟಿರೋ ಗಂಡಸು ಕಡೆ.
ನಾಚಿಕೆ ಆಗ್ಬೇಕು ನಿನ್ನ ಮೀಸೆ ಅವತ್ತ ಗಂಡ ಜನ್ಮಕ್ಕೆ. ಕಂಡವ್ರ ಹೆಣ್ಮಕ್ಳು ಜೀವನದಲ್ಲಿ ಆಟ ಆಡಿ ಅವ್ರ ಸಂಸಾರನ ಹಾಳು ಮಾಡ್ತೀಯಲ್ಲೋ ನೋಡೋ, ನಿನ್ನಂತವ್ರಿಗೆ ನನ್ನಂತ ಹೆಣ್ಣಿನ ಕಣ್ಣಿನ ಶಾಪ ತರ್ಸೇ ಬಿಡೋದಿಲ್ಲ ಕಣೋ. ಹಾಳಾಗೋಗ್ತೀಯ, ಸರ್ವನಾಶ ಆಗೋಗ್ತೀಯ, ಸರ್ವನಾಶ ಆಗೋಗ್ತೀಯ.
ಸುನೀತಾ, ನೀನ್ ಎಷ್ಟೇ ಕಣ್ಣೀರ್ ಸುರ್ಸು, ನಿನ್ನ ಕಣ್ಣಲ್ಲಿ ರಕ್ತ ಬರೋದನ್ನ ನೋಡ್ಬೇಕು ಸುನೀತಾ, ರಕ್ತ ಬರೋದನ್ನ ನೋಡ್ಬೇಕು. ಈ ಆದಿತ್ಯನ ಎದುರೈಕೊಂಡಿರೋ ನೀ ಅಣ್ಣ ತಂಗಿ ನರಳಿ ನರಳಿ ಸಾಯೋದನ್ನ ಕಣ್ ತುಂಬ ನೋಡಿ ಸಂತೋಷ ಪಡ್ತೀನಿ.
ಅಯ್ಯೋ ಪಾಪಿ, ನಿನಗ್ ನಾವೇನೋ ಅನ್ಯಾಯ ಮಾಡಿದ್ವಿ, ನಾವ್ ನಿನಗೇನೋ ದ್ರೋಹ ಮಾಡಿದ್ದೀವಿ. ನಿನ್ನ ಮದ್ವೆ ಮಾಡ್ಕೊಳ್ಳಲ್ಲ ಅಂದಿದ್ ಒಂದೇ ಕಾರಣಕ್ಕೆ ನನ್ನ ಜೀವನನೇ ಹಾಳು ಮಾಡ್ಬಿಟ್ಟಿಯಲ್ಲ.
ಸುನೀತಾ, ನೀನೆಷ್ಟೇ ಕಣ್ಣೀರ್ ಸುರಿಸಿ ಕೈ ಮುಗಿದ್ರು ಗೋಗರ್ದ್ರು I don't care. ನಿನ್ನ ಗಂಡ ಜೂಲಿ ಸವಸ ಬಿಟ್ಟು ಮತ್ತೆ ನಿನ್ನ ಸಂಸಾರದಲ್ಲಿ ಸುಖವಾಗಿರ್ಬೇಕು ಅಂದ್ರೆ
ಇರ್ಬೇಕು ಅಂದ್ರೆ
ನಾನ್ ಹೇಳ್ದೆ ಕೇಳಿದ್ರೆ ಮಾತ್ರ ಸಾಧ್ಯ. ಕೇಳ್ತೀಯಲ್ವಾ
ಕೇಳ್ತೀನಿ ಕೇಳ್ತೀನಿ, ನೀನ್ ಏನ್ ಹೇಳಿದ್ರು ಕೇಳ್ತೀನಿ. ನೀನ್ ಒಂದಲ್ಲ ನೂರು ಹೇಳು, ನನ್ನ ಗಂಡ ನನ್ನ ಸಂಸಾರ ಸರಿ ಹೋದ್ರೆ ಸಾಕು. ನೋಡು, ನೀನ್ ಏನ್ ಹೇಳಿದ್ರು ಕೇಳ್ತೀನಿ. ಹೇಳು, ನಾನು ಏನ್ ಮಾಡ್ಬೇಕು ಹೇಳು.
ಸುನೀತಾ? ನಿನ್ನ ಗಂಡನಿಗೆ ಸತ್ಯ ಏನು ಅಂತ ಗೊತ್ತಾಗಿ ನೀನು ಮತ್ತೆ ನಿನ್ನ ಸಂಸಾರದಲ್ಲಿ ಸುಖವಾಗಿರ್ಬೇಕು ಅಂದ್ರೆ
ಇರ್ಬೇಕು ಅಂದ್ರೆ
ನನ್ನ ಒಂದು ದಿನನಾದ್ರೂ ನನ್ನ ಮಂಚದ ಮೇಲೆ ಮಲಗಲೇಬೇಕು. ಈ ನಿನ್ನ ದೇಹ ಸೌಂದರ್ಯವಾದ ಬೆತ್ತಲೆ ಮಾಡಿ ಈ ನನ್ನ ದೇಹಕ್ಕೂ ಮನಸ್ಸಿಗೂ ಸುಖ ಕೊಡ್ಲೇಬೇಕು ಸುನೀತಾ, ಸುಖ ಕೊಡ್ಲೇಬೇಕು.
ಪಾಪಿ, ಈ ಮಾತಾಡೋದಿಕ್ಕೆ ನಿನಗೆ ನಾಚಿಕೆ ಆಗಲ್ವೇನೋ? ಮದುವೆ ಆಗಿರೋ ಹೆಣ್ಣನ್ನ ನನ್ನ ದೇಹ ಸುಖ ನೀಡು ಅಂತ ಕರಿತಿದ್ಯಲ್ಲ, ನಿನ್ನಂತ ಕಾಮುಕನಿಗೆ ಏನೋ ಮಾಡ್ಬೇಕು? ಏಯ್, ನೀನು ಒಂದಲ್ಲ ಕಣು, ಈ ತರ ಸಾವಿರ ಕಷ್ಟಗಳು ಬಂದ್ರು ಸರಿ ನಾನು ಪ್ರಾಣ ಬಿಡ್ತೀನಿ ಹೊರ್ತು ಯಾವತ್ತು ನಾನು ಶೀಲ ಕಳ್ಕೊಳ್ಳೋ ಹೆಣ್ಣಲ್ಲ. ಹೇ, ಹೆಣ್ಣು ಬದುಕಿದ್ರು ಗರ್ತಿಯಾಗೆ ಬದುಕ್ ತಳ್ಕೊಳೋ, ಸತ್ರು ಗರ್ತಿಯಾಗೆ ಬದುಕ್ ಸಾಯ್ತೀನಿ. ಇನ್ನೊಂದ್ಸರಿ ಇಂಥ ಮಾತಾಡ್ರೆ ನಾನು ಚಪ್ಪಲಿ ಹೊಡಿಬೇಕಾಗುತ್ತೆ.
ಸುನೀತಾ, ನಿನಗೆ ಎಷ್ಟೇ ಕಷ್ಟ ಕೊಟ್ರು ನೀನ್ ಅಹಂಕಾರ ಅಂತೂ ಕಡಿಮೆ ಆಗಿಲ್ಲ ಕಣೆ. ನೋಡ್ ಸುನೀತಾ, ನೀನು ಮುಂಡೆ ಯಾಗಾದ್ರೂ ಸರಿ, ಮುತ್ತೈದೆ ಯಾಗಾದ್ರೂ ಸರಿ, ಈ ಸೀರೆ ಸ್ವರ್ಗ ಜಾರ್ಸೆ ನನ್ನ ಹತ್ರ ಬಂದು ನಿಲ್ಲಂಗ್ ಮಾಡ್ಲಿಲ್ಲ, ನನ್ನ ಹೆಸರು ಆದಿತ್ಯನೇ ಅಲ್ಲ. <laughs>